ಮುಂದೆ ನಾವು ಮಾತಾಡ್ತಾ ಇರೋದು ಕೃತಕ ಬುದ್ಧಿಮತ್ತೆ ಯುಗದಲ್ಲಿ ಉದ್ಯೋಗಿ ಯೋಗಕ್ಷೇಮ ಮತ್ತು ಸುಸ್ಥಿರ ಮಾನವ ಸಂಪನ್ಮೂಲ. ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ನಾನು ಗಣ್ಯ ಅತಿಥಿಗಳನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ತೀನಿ. ಶ್ರೀಯುತ ನಾಗಭೂಷಣ ಕೆ ಎಸ್, ಮುಖ್ಯಸ್ಥರು, ಔದ್ಯೋಗಿಕ ಸಂಬಂಧಗಳು, ಲೀಗಲ್ ಮತ್ತು ಕಾಂಪ್ಲಿಯನ್ಸ್. ನಮ್ಮ ನಾಗಭೂಷಣ್ ಕೆ ಅವರು ಒಬ್ಬ ಪ್ರಮುಖವಾದಂತಹ ಗಣ್ಯ ವ್ಯಕ್ತಿನ ನಮ್ಗೀಗ ಪರಿಚಯಿಸ್ತಾರೆ. ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಸರ್. ಮುಖ್ಯಸ್ಥರು, ಔದ್ಯೋಗಿಕ ಸಂಬಂಧಗಳು, ಲೀಗಲ್ ಮತ್ತು compliance, S E G Automotive India Private Limited. ಇವರು ಈಗ ಬರ್ಮಾಡ್ಕೊಳ್ತಾ ಇದ್ದಾರೆ ವೇದಿಕೆ ಮೇಲೆ ಡಾಕ್ಟರ್ ಮಾಲತಿ ಕೆ ಹೊಳ್ಳ, ಪದ್ಮಶ್ರೀ ಮತ್ತು ಅರ್ಜುನ ಪ್ರಶಸ್ತಿ ಪುರಸ್ಕೃತರು, ಅಂತಾರಾಷ್ಟ್ರೀಯ ಪ್ಯಾರಾ ಅಥ್ಲೆಟ್. ನಿಜಕ್ಕೂ ಒಂದು ಅದ್ಭುತವಾದಂತಹ ಪ್ರೇರಣೆ ನಮ್ಗೆ ಈ ಒಂದು ವೇದಿಕೆ ಮೇಲೆ ಸಿಗ್ತಾ ಇದೆ. ಯಾಕೆಂದ್ರೆ ನಮ್ಮ ಜೊತೆ ಭಾಗಿಯಾಗ್ತಾ ಇದ್ದಾರೆ ಡಾಕ್ಟರ್ ಮಾಲತಿ ಕೆ ಹೊಳ್ಳ ಅವರು, ಪದ್ಮಶ್ರೀ ಮತ್ತು ಅರ್ಜುನ ಪ್ರಶಸ್ತಿ ಪುರಸ್ಕೃತರು, ಅಂತಾರಾಷ್ಟ್ರೀಯ ಪ್ಯಾರಾ ಅಥ್ಲೆಟ್.
ಮಧ್ಯಾಹ್ನದ ಊಟದ ನಂತರ ಭಾಳ ಹಾಸ್ಯ ಚೆನ್ನಾಗಿತ್ತಮ್ಮ. ಮತ್ತೊಮ್ಮೆ ದೊಡ್ಡ ಚಪ್ಪಾಳೆ ಎಲ್ಲರಿಗೂ ಕೂಡ. ನಮ್ಮ ನಾಡಿನ ವೈಶಿಷ್ಟ್ಯ ಇದೇನೆ. ಇಷ್ಟೆಲ್ಲ ಮನರಂಜನೆ ಆದ ಮೇಲೆ ಜಗತ್ತಿನ ಕೆಲವು ವಿಸ್ಮಯಗಳನ್ನು ನಾವು ಮೆಲುಕು ಹಾಕಿದ್ರೆ, ಈ ರೈಟ್ ಬ್ರದರ್ಸ್ ಯಾರು ವಿಮಾನವನ್ನು they have taken it to the logical conclusions, ಅವ್ರನ್ನ ಕೇಳ್ತಾರೆ ಅಣ್ಣ ತಮ್ಮಂದಿರನ್ನ, ಇಷ್ಟು ಬಡವರಿದ್ದೀರಾ, ಸೈಕಲಲ್ಲಿ ಓಡಾಡ್ಲಿಕ್ಕಾಗೋದಿಲ್ಲ, ನೀವ್ಯಾಕೆ ಫ್ಲೈಟ್ ಕಂಡುಹಿಡಿತೀರಾ ಅಂತ. ಅದೇ ರೀತಿಯಲ್ಲಿ ಮಾರ್ಕೋನಿ ಕಿವಿಡ, ಅವನು ಕಿವಿ ಕೇಳಿಸೋದಿಲ್ಲ, ನೀನ್ಯಾಕೆ ರೇಡಿಯೋ ಕಂಡುಹಿಡಿತೀಯಾ ಅಂತ. ಇಂಥ ಮಹನೀಯರು ಎಲ್ಲ ಇರುವ ನಾವು ಏನೂ ಮಾಡದ ಸ್ಥಿತಿಯಲ್ಲಿ ಅಥವಾ ನಾವು ಬದುಕೋದೇ ದೊಡ್ಡದಿರಬೇಕಾದ್ರೆ ಇಂಥ ನ್ಯೂನ್ಯತೆಗಳ ಮಧ್ಯನೂ ಹುಟ್ಟಿ ಬೆಳೆದು ಸಾಧನೆ ಮಾಡ್ತಾರಲ್ಲ, ಅದು ಅಲ್ಲಿಗೆ ನಿಂತಿಲ್ಲ, ಇಲ್ಲಿ ವೇದಿಕೆ ಮೇಲೆ ನಿಂತಿದೆ ನೋಡಿ. ದೊಡ್ಡ ಚಪ್ಪಾಳೆ. ಈ ಮಾನಸಿಕ ವಿಷಯದ ಬಗ್ಗೆ ಈಗಾಗಲೇ ಭಾಳಷ್ಟು ಚರ್ಚೆ ಆಗ್ತಿದೆ. ಯಾವ ಸ್ಥಿತಿಗೆ ನಾವು ತಲುಪಿದ್ದೀವಿ ಅಂದರೆ, ಶೇಕಡ ಇಪ್ಪತ್ತೆರಡರಷ್ಟು youth from fourteen years to thirty years they suffer with any one of the issues with mental. Eighty percent of the children given a chance, ಎಂಬ ಶೇಕಡ ಎಪ್ಪತ್ತರಷ್ಟು ಮಕ್ಕಳು ಅವಕಾಶ ಸಿಕ್ಕರೆ ತಂದೆ ತಾಯಿ ಜೊತೆ ಬದುಕಲಿಕ್ಕೆ ಇಷ್ಟಪಡೋದಿಲ್ಲ. ಇದು ಜಾಗತಿಕ ಸತ್ಯ. ಅದೇ ರೀತಿಯಲ್ಲಿ ಜನ್ಮ ಕೊಟ್ಟಂಥ ತಂದೆ ತಾಯಿಗಳು ಮಕ್ಕಳ ಕಾರಣಕ್ಕಾಗಿ ಶೇಕಡ ಎಂಟರಷ್ಟು they suffer with bipolar mood swings.
ಅಂದರೆ ಮಕ್ಕಳಿಗೆ ತಂದೆ ತಾಯಿಯನ್ನು ನೋಡ್ಕೊಳ್ಳೋದೇ ದೊಡ್ಡ ಸವಾಲು, ತಂದೆ ತಾಯಿಗಳಿಗೆ ತಾವು ಜನ್ಮ ಕೊಟ್ಟಂಥ ಮಕ್ಕಳನ್ನೇ ನೋಡ್ಕೊಳ್ಳೋದೇ ದೊಡ್ಡ ಸವಾಲು. ಅಂಥ ಸಂದರ್ಭದಲ್ಲಿ ತನಗೆ ಇಷ್ಟೆಲ್ಲ ನೋವಿದ್ದರೂ ಸುಮಾರು ನಲವತ್ತಕ್ಕೂ ಎಷ್ಟು ನಲವತ್ತಕ್ಕೂ ಹೆಚ್ಚು ಆಪರೇಷನ್ಸ್ಗಳಾಗಿದೆ ದೇಹಕ್ಕೆ. ದೇವರು ಎರಡೂ ಕಾಲನ್ನು ನನಗೆ ಕೊಟ್ಟಿಲ್ಲ, ಆದರೂ ಇಡೀ ಜಗತ್ತಿನಲ್ಲಿ the fastest athletes on the wheel ಯಾರಾದರೂ ಇದ್ದಾರಂದರೆ ಡಾಕ್ಟರ್ ಮಾಲತಿ ಹೊಳ್ಳ. ಅವರಿಗೆ ಪದ್ಮಶ್ರೀ ಸಿಕ್ಕಿದೆ. ಬೇರೆ ಪುರಸ್ಕಾರಗಳ ಬಗ್ಗೆ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಮಾತೃ ಅಂತಕ್ಕಂಥ ಸಂಸ್ಥೆಯನ್ನು ಕಟ್ಟಿದ್ದಾರೆ. ತಾನು ಜನ್ಮ ಕೊಟ್ಟಿಲ್ಲದ ಮಕ್ಕಳಿಗೆ ಮಕ್ಕಳಾಗಿ ನೋಡ್ಕೊಳ್ತಾ ಆ ಮಾತೃ ನಲವತ್ತಕ್ಕಿಂತ ಹೆಚ್ಚು ಮಕ್ಕಳಿಗೆ ದಾರಿದೀಪವಾಗಿದೆ. ಶ್ರೀಯುತರು ತಾಯಿಯಾಗಿದ್ದಾರೆ. ಕೊನೆಯದಾಗಿ ಅವರ ಜೊತೆ ಸುಮಾರು ಎರಡು ಮೂರು ವರ್ಷಗಳಿಂದ ನಿರಂತರವಾಗಿ ಒಡನಾಟ ಇಟ್ಕೊಂಡಿದ್ದೇನೆ. ಅವಕಾಶ ಸಿಕ್ಕಿದಾಗೆಲ್ಲ ಮಾತನಾಡ್ತೇನೆ, ಬೇರೆ ಕಾರಣಕ್ಕಲ್ಲ, ನನ್ನಲ್ಲಿರುವ ಒಂದಷ್ಟು ಅಹಂ ಕಡಿಮೆ ಆಗಲಿ ಅಂತ, ಬೇರೆ ಕಾರಣಕ್ಕಲ್ಲ. ಒಮ್ಮೆ ನನ್ನ ಸಂಸ್ಥೆಗೆ ಬರ್ತಾರೆ, ಭಾಳ ಇಷ್ಟಪಡ್ತಾರೆ ನಮ್ಮ ಅಲ್ಲಿನ ಉದ್ಯೋಗಿಗಳು, ಅಧಿಕಾರಿಗಳೆಲ್ಲ. ಆಮೇಲೆ ನಾನು ಅವ್ರಿಗೆ ಫೋನ್ ಮಾಡ್ತೇನೆ, ಅಮ್ಮ ನಿಮಗೇನಾದರೂ ಹಣದ ಅವಶ್ಯಕತೆ ಇದೆಯಾ? ನಮ್ಮಲ್ಲಿ ಸಿ ಎಸ್ ಆರ್ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ, ಅದನ್ನು ನಾನು ಅದರ ಮುಖ್ಯಸ್ಥನ ಇದ್ದೇನೆ, ನೀವು ಇಂಥ ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ನಿಮಗೇನಾದರೂ ಅವಶ್ಯಕತೆ ಇದೆಯಾ, ನಾವು ನಿಮಗೆ ಸಹಾಯ ಮಾಡ್ಬೋದಾ, ನೀವು ಊಹಿಸ್ಕೊಳ್ಳಿ ಏನಿರ್ಬೋದು ಉತ್ತರ ಅಂತ. ಅಲ್ಲಿಂದ ನನಗೆ ಬರುತ್ತೆ, ನಾಗಭೂಷಣ್ ನನಗೆ ಸದ್ಯಕ್ಕೆ ಹಣದ ಅವಶ್ಯಕತೆ ಇಲ್ಲ, ನಿಮ್ಮ ಸಹಾಯ ಬೇಡ, ಬೇಕಾದರೆ ನಾನು ನಿಮ್ಮನ್ನು ಕೇಳ್ತೇನೆ, ಹೆಚ್ಚು ಹಣ ಇಟ್ಕೊಂಡು ನಾನು ಏನು ಮಾಡಲಿ, ಇರುವ ಹಣನೇ ಸಾಕಾಗಿದೆ ನನಗೆ ಮಕ್ಕಳನ್ನ ಸಾಕಲಿಕ್ಕೆ. This the live example for integrity. Ramesh ಮತ್ತು ಪ್ರಕಾಶ್ ನನ್ನ ಜೊತೆ ಮಾತನಾಡಿದಾಗ, ಈ ಎಸ್ಪೆಷಲಿ ಮಧ್ಯಾಹ್ನದ ಕಾರ್ಯಕ್ರಮಕ್ಕೆ ಅವರು ಬೆಳಗ್ಗೆ ಒಂದು ಶಾಲೆಗೆ ಹೋಗಿ ಬಂದಿದ್ದಾರೆ. ಭಾಳ ಆತುರವಾಗಿದ್ದೇವಮ್ಮ ನಿಮ್ಮ ಬಗ್ಗೆ ಎಲ್ಲ ಕೇಳಲಿಕ್ಕೆ, ಭಾಳ ಸಣ್ಣವನಿದ್ದೀನಿ ನಿಮ್ಮ ಪರಿಚಯ ಮಾಡಿಕೊಡ್ಲಿಕ್ಕೆ. ನಾನು ಹೇಳಿದೆ, ಈ ಥರ ಒಂದು ದೊಡ್ಡ ವ್ಯಕ್ತಿ ಇದ್ದಾರೆ ಪ್ರಕಾಶ್, ಅವರು ಒಪ್ಕೊಂಡ್ರೆ ನಾವೆಲ್ಲ ಪುಣ್ಯವಂತರು, ಇಲ್ಲಾಂದರೆ ಅವ್ರು ನಾರ್ಮಲಿ ಎಂಗೇಜ್ ಇರ್ತಾರೆ, ಆದರೂ ನಾವು ಟ್ರೈ ಮಾಡೋಣ ಅಂತ ರಾತ್ರಿ ಒಂಬತ್ತು ಮುಕ್ಕಾಲಿಗೆ ಫೋನ್ ಮಾಡಿದಾಗ, ನೀವು ಹೇಳಿದ ಮೇಲೆ ಖಂಡಿತ ನಾನು ಬರ್ತೇನೆ, ಬೆಳಗ್ಗೆ ಕಷ್ಟ ಆಗ್ತದೆ, ಮಧ್ಯಾಹ್ನ ನಾನು ಬಂದೇ ಬರ್ತೇನೆ ಅಂತ ನಮ್ಮ ಮುಂದೆ ಇವತ್ತು ಇದ್ದಾರೆ. ನಾವು ಅಮ್ಮ, on behalf of Nirantaka and on behalf of each one of us, it's my pleasure to welcome you once again to this wonderful program. And now the stage is yours. ವೇದಿಕೆ ನಿಮ್ಮದು.
ಖಂಡಿತ ಸ್ಫೂರ್ತಿಯ ಸೆಲೆಯಾಗುವಂಥ ಮಾತುಗಳು ನಮ್ಮ ಮಾಲತಿ ಹೊಳ್ಳ ಮ್ಯಾಮ್ ಇಂದ ನಮಗೆ ಸಿಗೋದು ಪಕ್ಕ. So over to you, ma'am.
ಪ್ರಾಯಶಃ ನಾನು ಈ ವೇದಿಕೆಗೆ ಸಂಬಂಧಪಟ್ಟವಳೆಲ್ಲ ಕಾಣ್ತದೆ. ಮಾನವ ಸಂಪನ್ಮೂಲ ಅಂದರೆ ನಮಗೆ ಎಂಥದ್ದು ಗೊತ್ತಿಲ್ಲ. ನಾವೇನಿದ್ರು ಪ್ರಾಕ್ಟಿಕಲಾಗಿ ಕೆಲಸ ಮಾಡಿ ಮುಂದೆ ಬಂದವರಷ್ಟೇ. ಆ, ಸಣ್ಣದಾಗಿ ಹೇಳಲಿಕ್ಕೆ ಹೋದರೆ ಒಂದು ಒಂದು ವರ್ಷ ಮಗುವಾಗ ಅಲ್ಲಿ ತನಕ ನಾನು ಚೆನ್ನಾಗಿ ಓಡಾಡ್ತಿದ್ದೆ ಅಂತ ನನ್ನ ತಂದೆ ತಾಯಿ ಹೇಳ್ತಾರೆ. ಮತ್ತು ಒಂದು ವರ್ಷ ಮಗುವಾಗಿರುವಾಗ ಸಿವಿಯರ್ ಅಟ್ಯಾಕ್ ಆಗಿತ್ತು. ಆಗೆಲ್ಲ ಪೋಲಿಯೋ ಜಾಸ್ತಿ ಅಲ್ಲ ಮಾರ್ರೆ, ತುಂಬ ಅಟ್ಯಾಕ್ ಆಗಿತ್ತು. ಕುತ್ತಿಗೆಯಿಂದ ಕೆಳಗೆ ಅಟ್ಯಾಕ್ ಆಗಿಬಿಟ್ಟಿತ್ತು. ಆ್ಯಂಡ್ ಕುತ್ತಿಗೆ ಮಾತ್ರ ಫಂಕ್ಷನ್ ಆಗ್ತಾ ಇತ್ತು ಐದು ವರ್ಷ ಮಗು ತನಕನೂ ಅಂತ ಹೇಳ್ತಾರೆ. ಮಿಕ್ಕಿದೆಲ್ಲ ಡೆಡ್ ಅಂತಲೇ ಹೇಳ್ತಾ ಇದ್ರು ಡಾಕ್ಟರ್ಸ್ ಎಲ್ಲ. ನನ್ನ ನಾವು ಉಡುಪಿ ಕಡೆ ಕೋಟ ಗ್ರಾಮದಿಂದ ಇಲ್ಲಿ ಬೆಂಗಳೂರಿಗೆ ಊಟಕ್ಕೆ ಅರ್ಸ್ಕೊಂಡು ಬಂದವರು. ಸಣ್ಣ ಹೋಟ್ಲು ಉದ್ಯಮ ನಮಗೆ ಗೊತ್ತಿದ್ದದು ಒಂದೇ ಸ ಉಡುಪಿ ಹೋಟ್ಲ್ ಒಂದೇ ಸಣ್ಣ ಉದ್ಯಮ ಒಂದು ಮಾಡಿಕೊಂಡು ಅದರಲ್ಲಿ ತಂದೆ ತಾಯಿ ನಾವು ನಾಲ್ಕು ಜನ ಮಕ್ಕಳು. ಅದರಲ್ಲಿ ನಾನು ಈ ಥರ ಹುಟ್ಟಿದ ಮೇಲೆ ಇನ್ನೂ ತುಂಬ ಒಂದು ಹೊತ್ತಿಗೆ ಊಟಕ್ಕೂ ಸಹ ತುಂಬ ತೊಂದರೆ ಆಗ್ತಾಯಿತ್ತು. ಆ ರೀತಿ ಇರುವಾಗ ನನ್ನ ತಾಯಿ ಎಲ್ಲ ಓದಿದವರಲ್ಲ, ನಿಮ್ಮ ಥರ ಎಲ್ಲ ಓದೋರಲ್ಲ ನನ್ನ ತಾಯಿ. ಆದರೂ ಅವರು ಛಲ ಬಿಡಲಿಲ್ಲ. ನನ್ನನ್ನು ಒಂದು ಆಲ್ಮೋಸ್ಟ್ ಹೆಣ ಥರನೇ ಇತ್ ಇರ್ತಾ ಇದ್ದೆ ನಾನು. ಅದನ್ನು ಹೆಗಲ ಮೇಲೆ ಹಾಕ್ಕೊಂಡು ಎರಡೆರಡು ಮೂರು ಮೂರು ಬಸ್ಸು ಚೇಂಜ್ ಮಾಡಿಕೊಂಡು ಇಲ್ಲಿ ಇರುವಂಥ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನಂಗೆ ಎಲೆಕ್ಟ್ರಿಕ್ ಶಾಕ್ ಶಾಕ್ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ರು. ಶಾಕ್ ಟ್ರೀಟ್ಮೆಂಟ್ ಅಂದರೆ elec electricity will pass in your body ಅಂತ. ಅದು ಮ ಡೆಡ್ ಮಸಲ್ಸ್ ಆಗಿರ್ಬೋದು, ಟಿಶ್ಯೂಸ್ ಆಗಿರ್ಬೋದು, ಅದಕ್ಕೆಲ್ಲ ಸ್ವಲ್ಪ ಸ್ವಲ್ಪ ಪ್ರಾಣ ಬರ್ತದೆ ಅಂತ ಆವಾಗಿನ ಒಂದು ಡಾಕ್ಟರ್ಸು ಇದು. ಇದೇ ಥರ ಎರಡು ವರ್ಷ ಕಂಟಿನ್ಯೂಸಾಗಿ ನಡೀತಾ ಇತ್ತು. Then slowly ನನಗೆ ದೇಹದ ಮೇಲ್ಭಾಗ ಸ್ವಲ್ಪ ಆಯಿತು, ಸರಿಯಾಯಿತು. ಆ್ಯಂಡ್ ಸ್ಟ್ರೆಂತ್ ಎಲ್ಲ ಬರಲಿಕ್ಕೆ ಶುರುವಾಯಿತು. ನಾನೇ ಕೂತ್ಕೊಳ್ಳೋಕ್ಕೆಲ್ಲ ಶುರು ಮಾಡಿದೆ, ಮಾತಾಡಲಿಕ್ಕೆ ಶುರು ಮಾಡಿದೆ. ಇಷ್ಟೆಲ್ಲ ಆದಮೇಲೆ ಆಗ ನನ್ನ ತಾಯಿಗೆ ಬೇರೆ ಯಾವುದೂ ಯೋಚನೆ ಇರಲಿಲ್ಲ ಕಾಣುತ್ತೆ, ಯಾವ ಕನಸು ಇರಲಿಲ್ಲ ಕಾಣ್ತದೆ. ಅವ್ರದ್ದು ಒಂದೇ ಒಂದು ಕನಸು ಇದ್ದಿದ್ದು ನನ್ನ ಮಗಳು ಐಶ್ವರ್ಯ ರಾಯ್ ಆಗ ಅಂತ ಬ್ಯೂಟಿಫುಲ್ ಆಗಿರಬೇಕು ಅಂತ ಏನೂ ಇಲ್ಲ, ವರ್ಲ್ಡ್ಸ್ ಮೋಸ್ಟ್ ಬಿಗ್ ಐಕಾನ್ ಅಂತ ಇರಬೇಕು ಅಂತ ಏನೂ ಇರ್ತಾ ಇರಲಿಲ್ಲ. ನನ್ನ ತಾಯಿಗಿದ್ದಿದ್ದು ಒಂದೇ ಒಂದು ಆಸೆ, ತನ್ನ ಇತರ ಮೂರು ಮಕ್ಕಳ ಥರ ಈ ಮಗುನು ಚೆನ್ನಾಗಿ ನಡಿಬೇಕು ಅನ್ನೋ ಒಂದೇ ಒಂದು ಆಸೆ ಇತ್ತು ಕಾಣ್ತದೆ. I think her prayers, wishes, abandonment of belief and faith in the trust and in the God, ಇದೆಲ್ಲ ವರ್ಕೌಟ್ ಆಯ್ತು ಕಾಣ್ತದೆ. ಇವತ್ತು ತಾಯಿಯಲ್ಲಿ ಇದ್ಕೊಂಡು ನಾನು ಆಶೀರ್ವಾದ ಮಾಡ್ತಿರ್ಬೋದು. ಇದನ್ನು ನನ್ನ ನನ್ನ ವೀಲ್ ಚೇರ್ ಅಂತ ಕರೆಯೋದಿಲ್ಲ, ನನ್ನ ರಥ ಅಂತ ಕರೀತೇನೆ ನಾನು ಯಾವಾಗಲೂ. I am sitting as a gorgeous queen on my chariot. ಆ ತಾಯಿ ಆವತ್ತು ಅಷ್ಟು ತ್ಯಾಗ ಮಾಡ್ತಾ ಇಲ್ಲ ಅಂದಿದ್ದರೆ ಇವತ್ತು ನಾನು ಇಲ್ಲಿ ನಿಮ್ಮ ಮುಂದೆ ಕೂರ್ಲಿಕ್ಕೆ ಅರ್ಹಳೆ ಆಗ್ತಾ ಇರಲಿಲ್ಲ. This went on. ಮತ್ತು ಕಾಲೇಜಿಗೆ ಸೇರಿಕೊಂಡೆ. ಅಲ್ಲಿ ಚೆನ್ನೈಯಲ್ಲಿ ನಮಗೆ ಹಣದ ಸ್ತೋಮತೆ ಇರ್ತಾ ಇರಲಿಲ್ಲ. ಚೆನ್ನೈಯಲ್ಲಿ ಒಂದು ಹಾಸ್ಪಿಟ್ಲಲ್ಲಿ ನನ್ನನ್ನು ಅಡ್ಮಿಟ್ ಮಾಡಿದರು ನನ್ನ ತಂದೆ ತಾಯಿಯವರು. ಅಂದರೆ ಒಂದು ಸೂರಿನ ಕೆಳಗಡೆ ನಿಮಗೆ education, food and stay and medical ಎಲ್ಲ ಒಂದೇ ಸೂರಿನಡಿ ಸಿಗ್ತಾ ಇತ್ತು ಆವಾಗ. ತುಂಬ ಕಡೆ ಪೋಲಿಯೋ ಇತ್ತಲ್ಲ ಆವಾಗ. ಸೊ ಅದರಲ್ಲೇ ಒಂದು ಹದಿನೈದು ವರ್ಷ ಹಾಸ್ಪಿಟ್ಲಲ್ಲಿ ಇದ್ಕೊಂಡು ಒಂದು ಮೂವತ್ತೊಂಬತ್ತು ಸರ್ಜರಿ ಎಲ್ಲ ಮಾಡಿಕೊಂಡು, ದೇಹಕ್ಕೆ ನೋವಾಗಬೇಕಲ್ವ, ದೇಹಕ್ಕೆ ನೋವಾದ್ರೆ ತಾನೇ ಮನಸ್ಸು ಗಟ್ಟಿ ಆಗೋದು. ಸೊ ಅದೆಲ್ಲ ಮಾಡಿಸ್ಕೊಂಡು ಇವತ್ತು I think I am I am the ಏನಂತಾರೆ happiest women on the earth ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದು ಹೀಗೆ ಆಯಿತು. ನನ್ನ ಸ್ಪೋರ್ಟ್ಸ್ ಹೀಗೆ ಸ್ಟಾರ್ಟ್ ಆಯಿತು. ನನ್ನ ಬಾಡಿ, ನಾನು ಎಷ್ಟು ಪೇಯ್ನ್ ತೊಗೊಳ್ತಾ ಇದ್ದೆ. ಮೂವತ್ತೊಂಬತ್ತು surgery is not the child play ಅಲ್ವಾ? ಪ್ರತಿ ಆರು ತಿಂಗಳಿಗೆ ಒಂದ್ಸಲ ಆಪ್ರೇಷನ್ ಥಿಯೇಟ್ರಿಗೆ ಹೋಗೋದು ಬರೋದು, ಆ ನೋವು ಈ ನೋವು ಅಂತೆಲ್ಲ ತಗೊಳ್ಳೋದು, ಇದೆಲ್ಲ ಮೆಂಟಲಿ ನಾನು ತುಂಬ ಡ್ರೈನ್ ಆಗ್ತಾ ಇದ್ದೆ. ಅದನ್ನು ಎಕ್ವಿಪ್ ಮಾಡ್ಕೊಳ್ಳೋದು ಹೇಗೆ? Mental strength is most important ಅಲ್ವಾ? ಅದನ್ನು ಹೇಗೆ ಎಕ್ವಿಪ್ ಮಾಡ್ಕೊಳ್ಳೋದು ಅನ್ನೋ ರೀತಿಯಲ್ಲಿ ನನ್ನ ಬಾಡಿನ ಪರೀಕ್ಷೆ ಮಾಡಲಿಕ್ಕೆ ಶುರು ಮಾಡಿದೆ. ಸೊ ಫ್ರೀ ಹ್ಯಾಂಡ್ ಎಕ್ಸಸೈಸ್ ಶುರುವಾಯಿತು, ಹಾಗೆ ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟ್ ಆಯಿತು, ಹಾಗೆ ಇಲ್ಲಿ ತನಕ ಮುಂದೆ ತಗೊಂಡು ಬಂದಿದ್ದೆ. ಸ್ಪೋರ್ಟ್ಸ್ ಬಗ್ಗೆ ಹೆಚ್ಚು ಹೇಳಲಿಕ್ಕೆಲ್ಲ ಎಂಥದ್ದು ಇಲ್ಲ. ನಾನೇನು ಇನ್ನು ಸಾಧನೆಯನ್ನು ಇನ್ನು ಮುಂದೆ ತುಂಬ ಉಂಟು ಕಾಣ್ತದೆ ನನ್ನದು. ಹೀಗೆ ಆಗ್ತಾಯಿತ್ತು. ಮತ್ತು ನಾನು ಅಂದ್ಕೊಂಡಿದ್ದು, ಪ್ರಪಂಚ ಇಷ್ಟು ಕೊಟ್ಟಿದೆ, ಸಮಾಜ ಇಷ್ಟು ಕೊಟ್ಟಿದೆ ನನಗೆ, ನನ್ನ ಕೊಡುಗೆ ಏನು ಸಮಾಜಕ್ಕೆ? Everybody has to give back to the society ಅಲ್ವಾ? ನನ್ನ ಕೊಡುಗೆ ಏನು ಅಂತ ಬಂದಾಗ ನನಗೆ ಬೆ ನಿಮ್ಮ ಥರ ಬೇರೆ ಯಾವ ವೃತ್ತಿಯಲ್ಲೂ ನನಗೆ ಅನುಭವ ಇಲ್ಲ. ಬ್ಯಾಂಕಲ್ಲಿ ಕೆಲಸ ಮಾಡಿ ಇರ್ಬೋದು ಅಷ್ಟೇ ಹೊರತು ಇಷ್ಟು ಇಂಥ ಒಳ್ಳೆ ಒಂದು ಪಬ್ಲಿಕ್ ಇದರಲ್ಲಿ ನಾನು ಕೆಲಸ ಮಾಡಿದವಳಲ್ಲ. ಸೊ ನನ್ನ ಥರನೇ ಇರುವಂಥ ಒಂದು ಅಂಗವಿಕಲ ಮಕ್ಕಳಿಗೆ ನಾವು ಒಂದು ಎಜುಕೇಷನ್ ಅಂತ ಕೊಟ್ಟುಬಿಟ್ರೆ, ಹಳ್ಳಿ ಕಡೆ ಇರುವಂಥ ಮಕ್ಕಳಿಗೆ ಏನೂ ಸಿಕ್ಕುದಿಲ್ಲ ಪಾಪ. ಅವ್ರ ತಂದೆ ತಾಯಿ ಆ ಮಗುನ ಒಂದು ಶಾಪ ಅಂತಲೇ ತಿಳ್ಕೊಂಡ್ಬಿಟ್ಟಿರ್ತಾರೆ. ಇಂಥದ್ದೆಲ್ಲ ಇದರಿಂದ ಅವರು ಆ ಮಗುದ ಟ್ಯಾಲೆಂಟ್ ಎಲ್ಲಿ ಹೋಗ್ತದೆ ಅನ್ನೋ ಇರುವಾಗ ಒಂದು ಎರಡು ಮಕ್ಕಳಿಗೆ ನಾವು ಏನಾದ್ರು ಒಂದು ಎಜುಕೇಷನ್ ಅಂತ ಕೊಟ್ಟುಬಿಟ್ರೆ ಮುಂದೆ ಯಾರು ಇರ್ತಾರೆ ಯಾರು ಇರೋಲ್ಲ ಗೊತ್ತಿಲ್ಲ, ಬಟ್ ಆ education will support the child. ಆ ಎಜುಕೇಷನ್ ಇಟ್ಕೊಂಡು ಆ ಮಗು ಮುಂದೆ ಬಾಳಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋ ರೀತಿಯಲ್ಲಿ ಈ ಮಾತೃ ಫೌಂಡೇಶನ್ ಹುಟ್ಟುತ್ತು ಅಷ್ಟೇ. ಎರಡು, I think ನಾನು ಚೈಲ್ಡ್ ಚೈಲ್ಡ್ಹುಡ್ಡನ್ನ ನಾನು ಅನುಭವಿಸಿದೇ ಇಲ್ಲ. ತಾಯಿ ಬಿಸಿ ಅಪ್ಪಿಗೆ ಇರ್ಬೋದು, ಸ್ನಾನ ಮಾಡಿಸೋದು, ಊಟ ಮಾಡಿಸೋದು, ಬಟ್ಟೆ ಹಾಕೋದು ಇರ್ಬೋದು, ತಂದೆ ಹೆಗಲ ಮೇಲೆ ಕೂತ್ಕೊಂಡು ಆಟ ಈಟ ಆಡ್ಬೋದು, ನನ್ನ ಅಣ್ಣ ಅಕ್ಕಂದ್ರ ಜೊತೆಗೆ ಸಣ್ಣ ಸಣ್ಣ ಜಗಳಗಳಾಡಿರ್ಬೋದು. ಇದೆಲ್ಲ ನಾನು ಅನುಭವಿಸೇ ಇಲ್ಲ. ನಾನು ನನ್ನ ಬಾಲ್ಯ ಇಡೀ ಬರೀ ನೋವು ನಲಿವಲ್ಲೇ ಹೋಗ್ಬಿಡ್ತು. ಬರೀ ಎವ್ರಿ ತ್ರೀ ಮಂತ್ಸು ಸಿಕ್ಸ್ ಮಂತ್ಸಿಗೆ ಆಪ್ರೇಷನ್ ಥಿಯೇಟ್ರಿಗೆ ಹೋಗೋದು, ಫಾಲೋಡ್ ಬೈ ನಿಮಗೆ ಸರ್ಜ I mean physiotherapy ಅದು ಇದು ಅಂತ ಬರೀ ನೋವಲ್ಲೇ ಹೋಗ್ಬಿಡ್ತು ನಂದು ಹದಿನೈದು ವರ್ಷನೂ. ನಂಗೆ ಚ ಬಾಲ್ಯ I mean childhood ಅಂದರೆ ನನಗೇನು ನೆನಪೇ ಇಲ್ಲ, ಅಂದರೆ ಖುಷಿಯಾಗಿರುವಂಥ ನೆನಪೇ ಇಲ್ಲ. ಅದೆಲ್ಲ ನೋಡ್ಕೊಂಡಾಗ ಈಗ ನಾನು ಭರ್ಪೂರ್ವಾಗಿ ನನ್ನ ನನ್ನ ಚೈಲ್ಡ್ಹುಡ್ನ ಎಂಜಾಯ್ ಮಾಡ್ತಾ ಇದ್ದೇನೆ. ಆಗ ಒಂದೊಮ್ಮೆ ಅನಿಸಿದುಂಟು, ಮದುವೆ ಆಗಿಲ್ಲ, ಎಲ್ಲರಿಗೂ ನನ್ನ ಅಕ್ಕನಿಗೆ ಅಣ್ಣಂದ್ರಿಗೆಲ್ಲ ಆಯಿತು, ನನಗಾಗಿಲ್ಲ, ನಾನು ಒಬ್ಬ ತಾಯಿಯಾಗಿರಬೇಕು, ಇದೆಲ್ಲ ಒಂದು ಮಾನವ ಸಹಜವಾದ ಒಂದು ಆಲೋಚನೆ ಇರ್ಬೋದು ಈ ಥರ ಅಂತ ಇದ್ದಾಗ. ಬಟ್ I think ಈಗ ನಾನು I mean ಭಗವಂತ ಎಲ್ಲ ಒಂದು ಸೃಷ್ಟಿಯಿಂದನೂ ಒಂದು ಅರ್ಥ ಇಟ್ಕೊಂಡೇ ಹುಟ್ಟಿಸ್ತಾನೆ ಅಂತ ನಾನು ಸ್ಟ್ರಾಂಗಾಗಿ ಬಿಲೀವ್ ಮಾಡ್ತೇನೆ. ಇದೆಲ್ಲ ಯೋಚನೆ ಮಾಡಿದಾಗ ಈಗ ಹಿಂದೆ ತಿರುಗಿ ನೋಡಿದಾಗ ಪ್ರಾಯಶಃ ಮದುವೆ ಆಗಿದ್ದರೆ ಒಂದೆರಡು ಮಕ್ಕಳು ಎತ್ಕೊಂಡು ನನ್ನ ಕುಟುಂಬ, ನಾನು ನಾಲ್ಕು ಗೋಡೆ ಮಧ್ಯೆ ನನ್ನ ಜೀವನ ಆಗ್ತಿತ್ತು ಏನೋ ಗೊತ್ತಿಲ್ಲ. Today I am a proud mother of fifty three children.
ನನ್ನಂತ ಇರುವಂಥ ಮಕ್ಕಳಿಗೆ ನಾವು ಹಳ್ಳಿ ಕಡೆ ಹೋಗಿ ಆ ಮಕ್ಕಳನ್ನ ಕರ್ಕೊಂಡು ಬಂದು ಅವರಿಗೆ ಗ್ರೂಮ್ ಮಾಡಿಬಿಟ್ಟು education and main medical assistance ಎಲ್ಲ ಅವರಿಗೆ ಕೊಟ್ಟುಬಿಟ್ಟು ಸಮಾಜದಲ್ಲಿ ಕಳಿಸ್ತೇವೆ, ನಿಮ್ಮೊಟ್ಟಿಗೆ ಬಾಳಿ ಅಂತ ಕಳಿಸ್ತೇವೆ. ಆ ಥರ ಇದರಲ್ಲಿ ಈಗ span of twenty two years of our foundation ಇದಾಗಿದ್ದರಿಂದ ನನ್ನ ಇಪ್ಪತ್ತೊಂಬತ್ತು ಮಕ್ಕಳು ಗ್ರ್ಯಾಜುಯೇಷನ್ ಮುಗಿಸಿ ಸಣ್ಣ ಪುಟ್ಟ ಕೆಲಸ ಹುಡುಕ್ಕೊಂಡು ಸಮಾಜದಲ್ಲಿ ನಿಮ್ಮೊಟ್ಟಿಗೆ ಅವರು ಸಹ ಬಾಳ್ತಾ ಇದ್ದಾರೆ. ನಾವು ಅಂದ್ಕೊಳ್ತೇವೆ ಭಗವಂತ ಎಂಥದ್ದು ಕೊಟ್ಟಿಲ್ಲ ಅಂತ ಅಂದ್ಕೊಳ್ತೇನೆ, ನಾವು ಭರ್ಪೂರಾಗಿ ಕೊಟ್ಟಿರ್ತಾನೆ, ಅದನ್ನು ನಾವು ಅರ್ಥ ಮಾಡ್ಕೊಂಡಿರ್ಬೇಕಷ್ಟೇ. ಅದಕ್ಕೆ ನಮ್ಮ ಮೈಂಡ್ ಸ್ಟ್ರಾಂಗಾಗಿರಬೇಕು. ನಮ್ಮನ್ನು ಇನ್ನೊಬ್ಬರಿಗೆ ಯಾವತ್ತೂ ಕಂಪೇರ್ ಮಾಡ್ಕೋಬಾರ್ದು. ಫಾರ್ ಎಕ್ಸಾಂಪಲ್, ನಿಮ್ಮ ಹೆಚ್ ಆರ್ ಡ್ಯೂಟಿನೇ ಇರ್ಬೋದು, ಹೆಚ್ ಆರ್ ಪೊಸಿಷನೇ ಇರ್ಬೋದು, ಆ ಹೆಚ್ ಆರ್ ಅಷ್ಟು ಮೇಲೆ ಬಂದಿದ್ದಾರೆ, ಈ ಹೆಚ್ ಆರ್ ಅಷ್ಟು ಕೆಳಗೆ ಬಂದಿದ್ದಾರೆ, ಕಂಪೇರ್ ಮಾಡ್ಕೊಳ್ಳಬಾರ್ದು. ನಾವು ನಮ್ಮಲ್ಲಿರುವಂಥ ಟ್ಯಾಲೆಂಟು, ನಮ್ಮಲ್ಲಿರುವ ಸಮಾಧಾನ, ಮೆಂಟಲಿ ನಾವು ಸ್ಟ್ರಾಂಗ್ ಇದ್ದಾಗ nothing can shake us, nothing is impossible ಅಂತ ನಾನು ನಂಬ್ತೇನೆ. ಫಾರ್ ಎಕ್ಸಾಂಪಲ್, ನನ್ನೇನೆ ನೋಡಿ, ನಾನು ವೀಲ್ಚೇರ್ಲಿ ಕೂತಿದ್ದೇನೆ, ನಿಮ್ಮ ಥರ ನಾನು ನಡೀಲಿಕ್ಕಾಗೋದಿಲ್ಲ, ನಿಂತ್ಕೊಳ್ಳಿಕ್ಕೆ ಸಹ ಆಗೋದಿಲ್ಲ ಕಾಣ್ತದೆ ನನ್ನಿಂದ. ಸೊ ಈ ಥರ ಇರುವಾಗ unless and until I tell you ನನಗೆ ಮೂವತ್ತೊಂಬತ್ತು ಸರ್ಜರಿ ಆಗಿದೆ, ಅಷ್ಟು ಸ ಫ್ರ್ಯಾಕ್ಚರ್ ಆಗಿ ಇಷ್ಟು ನೋವು ನಲಿವು ಇದೆಲ್ಲ ಮಾಡಿದ್ದೇನೆ ಅಂದಾಗ ನಿಮಗೆ ನನ್ನ ಮುಖದಲ್ಲಿ ಒಂದು ಸಹ ನೋವು ಸಹ ಕಾಣಿಸೋದಿಲ್ಲ. Because a part of my body is paralysed ಅಷ್ಟೇ, ಮಿಕ್ಕಿದೆಲ್ಲ ಸನ್ನೆ ಉಂಟಲ್ಲ ಮರ್ರೆ. ನನ್ನ ನನ್ನ ಕಾನ್ಫಿಡೆನ್ಸ್ ಪ್ಯಾರಲೈಸ್ ಆಗಿಲ್ಲ, ನನ್ನ ಡಿಟರ್ಮಿನೇಷನ್ ಪ್ಯಾರಲೈಸ್ ಆಗಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ self confidence, self respect paralyse ಆಗಿಲ್ಲ. ಅಬೋವ್ ಅಂಡ್ ಎವ್ರಿಥಿಂಗ್ ನಂದು ಡ್ರೀಮ್ಸು, ಆ್ಯಂಬಿಷನ್ಸ್ ಅಂತ ನಾವು ಏನು ಹೇಳ್ತೀವಿ ಅದು ಪ್ಯಾರಲೈಸ್ ಆಗಿಲ್ಲ ಅಲ್ವಾ? ಯಾರೋ ಈಗ ಒಂದೇನು ಹೇಳ್ತಾ ಇದ್ರು, ಹೆಣ್ಮಕ್ಳಿಗೆ ಅಷ್ಟು ನೋವಿರುತ್ತೆ, ನಾವು ಚಾಲೆಂಜಿಂಗ್ ಲೈಫ್ ಅಂತ. ಆ ಚಾಲೆಂಜ್ ಅನ್ನೋ ಪದಕ್ಕೆ ನೋ ಜೆಂಡರ್, ಗಂಡಾಗಲಿ ಹೆಣ್ಣಾಗಲಿ ಚಾಲೆಂಜ್ is the same. ನಾವು ಯಾವ ರೀತಿ ತಗೊಳ್ತೇವೆ ಅನ್ನೋದು ತುಂಬ ಮುಖ್ಯ ಅನಿಸ್ತದೆ. ಯಾಕಂದರೆ ಇದಿರೋದು ಒಂದೇ ಜನ್ಮ ಅಲ್ಲ ಮಾರ್ರೆ, ನೆಕ್ಸ್ಟ್ ಮೂಮೆಂಟ್ ಏನಾಗ್ತದೆ ಅಂತ ನಮಗೆ ಅಂತ ಗೊತ್ತುಂಟು, ಅಥವಾ ನೆಕ್ಸ್ಟ್ ಜನ್ಮದಲ್ಲಿ ನಾವು ಎಂತ ಹುಟ್ಟುತ್ತೇವೆ ಅಂತ ಸಹ ನಮ್ಗೆ ಗೊತ್ತುವುದಿಲ್ಲ. ಸೊ ಈ ಜನ್ಮದಲ್ಲಿ ನಾವು ಎಂತ ಮಾಡಿ ಹೋಗ್ತೇವೆ, ನಾವು ಇದ್ದು ಮಾಡೋದಕ್ಕಿಂತ ನಾವು ಹೋದ ಮೇಲೆ ನಮ್ಮನ್ನು ನೆನೆಸ್ಕೊಂಡು ಅದೇ ಹಾದಿಯಲ್ಲಿ ನಡೀತಾರಲ್ಲ, ಆವಾಗ ನಾವು ಚಂದ ಮಾಡಿ ಬದುಕಿದ್ದೇವೆ ಅನ್ನೋ ರೀತಿಯಲ್ಲಿ ನನಗೆ ನಮ್ಮ ಜನ್ಮ ಸಾರ್ಥಕ ಆಗ್ತದೆ. Because ನಮ್ದೆಲ್ಲರದು ಒಂದು ಗೋಲ್ ಇರ್ತದೆ ಲೈಫಲ್ಲಿ. ಸಣ್ಣ ಪ್ರಾಯದವರು ಓಡ್ಕೊಂಡು ಗೋಲ್ ಮುಟ್ಬೋದು, ಮಧ್ಯ ವಯಸ್ಕಿನವರು ಸ್ವಲ್ಪ ನಡ್ಕೊಂಡು ಹೋಗಿ ಗೋಲ್ ಮುಟ್ಬೋದು. ಅಫ್ಕೋರ್ಸ್ ನನ್ನಂಥವರು ವೀಲ್ ಚೇರ್ನ ವೀಲ್ ಮಾಡ್ಕೊಂಡು ಹೋಗಿ ಗೋಲ್ ಮುಟ್ಬೋದು ಅಷ್ಟೇ. So goal is very very important in anybody's life. ಯಾವುದೇ ಪ್ರೊಫೆಷನ್ ಆಗಿರಲಿ, ನಮ್ಮ life is very very essential. ಭಗವಂತ ಜೀವನ ಕೊಟ್ಟಿದ್ದಾನಷ್ಟೇ, ಜೀವ ಕೊಟ್ಟಿದ್ದಾನೆ ಅವನು ಅಷ್ಟೇ. ಒಂದು ಉಸಿರು ಕೊಟ್ಟು ದೇಹಕ್ಕೆ ಜೀವ ಕೊಟ್ಟಿದ್ದಾನೆ. ಜೀವನನ ರೂಪಿಸ್ಕೊಳ್ಳೋರು ನಾವಾಗಿರಬೇಕು. Being like a person, living like a person is very very common.
Live like a personality ಅಂತ ನಾವು ಹೇಳ್ತೇವೆ. ನಮ್ಮ ಪರ್ಸನಾಲಿಟಿನ ನಾವು ಹಿಂದೆ ಬಿಟ್ಟು ಹೋದಾಗ ಯಾವತ್ತೂ ಒಂದು ಹಾದಿ ಮಾಡಿ ಕೊಡಬೇಕು. ನಮ್ಮ ನೆಕ್ಸ್ಟ್ ಜನ್ರೇಷನಿಗೆ ಇರ್ಬೋದು, ಅಥವಾ ನಮ್ಮ ಮಕ್ಕಳು ನಮ್ಮ ಕಿತ್ತನ್ ಕಿನ್ನಿಗಿರ್ಬೋದು, ನಮ್ಮ ಸಿಬ್ಲಿಂಗ್ಸ್ಗೆ ಇರ್ಬೋದು, ನಾವು ಹಾದಿ ಹಾಕಿ ಕೊಟ್ಟಿರ್ಬೋದು. ನಂಗೆ ಖಂಡಿತ ಯೋಚನೆ ಇಲ್ಲ, ನಾನು ಯೋಚನೆ ಮಾಡೋದು ಇಲ್ಲ, ನನ್ನ ಒಡೆದೋಗಿರೋ ಫುಟ್ ಪ್ರಿಂಟ್ಸ್ನ ನಾನು ಬಿಟ್ಟು ಹೋಗ್ತೇನೆ ಅಂತ ನಾನು ಯಾವತ್ತೂ ಯೋಚನೆ ಮಾಡೋದಿಲ್ಲ. If not for the rest of the world, my own community, my own disable fraternity fraternity ಅದನ್ನು ಅಂದ್ಕೊಂಡು ನಡೀತದೆ. ನಮ್ಮ ಒಡೆದೋಗಿರೋ ಕಾಲ ಥರನೇ ಮುಂದೆ ಹೋಗಿದೆ, ನಮಗೆ ಒಳ್ಳೆ ಫ್ಯೂಚರಲ್ಲಿ ಇರಬೇಕಾಗ್ತದೆ ಅಂತ ಅದು ಅನುಸರಿಸ್ ಅನುಸರಿಸ್ಕೊಂಡು ಮುಂದೆ ನಡೀತದಲ್ಲ, ಆಗ I think ನಮ್ಮ ಲೈಫು ಬಾಳಿದ್ದಕ್ಕೆ ಹುಟ್ಟಿದ್ದಕ್ಕೆ ಸಾರ್ಥಕ ಆಗ್ತದೆ ಅಂತ ನಾನು ಅಂದ್ಕೊಳ್ತೇನೆ. ಕಾರಣ ಯಾವತ್ತೂ ಅಂದ್ಕೊಳ್ತೇವೆ, ಏಳೇಳು ಜನ್ಮ ತಪಸ್ಸು ಮಾಡಿದ್ರು ಸಹ ನಮ್ಮಂಥ ಮನುಷ್ಯ ಜನ್ಮ ನಮಗೆ ಸಿಕ್ಕೋದಿಲ್ಲ. ಅದರಲ್ಲೂ ಒಬ್ಬ ಹೆಣ್ಣಿನ ಜನ್ಮ ಅಂದರೆ we should pat our back. ಅದರಲ್ಲೂ ಒಬ್ಬ ಅಂಗವಿಕಲೆಯಾಗಿ ಹುಟ್ಟಬೇಕು ಅಂದರೆ ನನ್ನಷ್ಟು ಪುಣ್ಯವಂತ ಇನ್ಯಾರೂ ಇಲ್ಲ ಅಂತ ಹೇಳ್ಬೋದು. ಕಾರಣ, ನಾರ್ಮಲ್ ಆಗಿ ಬದುಕೋದು ಒಂದು ಜೀವನ, ಹತ್ತು ಜನರೊಟ್ಟಿಗೆ ಬದುಕೋದು ಒಂದು ಜೀವನ. ನೀವು ಹತ್ತು ಜನ ಇಲ್ಲಿರಿ, ನಾನೊಬ್ಳು ಇಲ್ಲಿದ್ದೇನೆ ಅನ್ನೋ ರೀತಿಯಲ್ಲಿ ನಾವು ಬದುಕು ತೋರಿಸ್ಕೊಂಡಾಗ ನಾವು ಬಾಳಿ ಬದುಕಿದ್ದಕ್ಕೆ ಒಂದು ಅರ್ಥ ಸಿಗ್ತದೆ. ಆ್ಯಂಡ್ ಮೋರ್ ಓವರ್ ನಮಗೆ ಜನ್ಮ ಕೊಟ್ಟ ತಾಯಿ ತಂದೆರಿಗೆ ಒಂದು ತೃಪ್ತಿ ಸಿಗ್ತದೆ, ಮನಃಶಾಂತಿ ಸಿಗ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ಇದು ಈ ಭೂಮಿ ಬಿಟ್ಟು ಹೋಗುವಾಗ something I have given back to the society ಅನ್ನೋ ರೀತಿಯಲ್ಲಿ ಒಂದು ಸಾರ್ಥಕ ಮನೋಭಾವನೆ ನಮ್ಮಲ್ಲಿ ಸಿಗ್ತದೆ. ನಾನು ಹೇಳಿಕೆ ನಾನು ತುಂಬ ಹೆಮ್ಮೆ ಪಡ್ತೇನೆ. ಅಟ್ the most time ನನ್ನ ಹಿರಿಯರನ್ನ ನೆನೆಸ್ಕೊಳ್ತೇನೆ, ನನಗೆ ಮಾರ್ಗದರ್ಶಿ ಆಗಿರುವಂಥ ನೆನೆಸ್ಕೊಳ್ತೇನೆ. ಕಾರಣ, ಜೀವನ ಕೊಟ್ಟಿದ್ದಾರೆ, ನಾವು ಜೀವನ ರೂಪಿಸ್ಕೊಂಡಿದ್ದೇವೆ. ನಮ್ಮ ಹಿಂದೆ ಇನ್ನೂ ನೂರಾರು ಜನ ನಮ್ಮ ಮುಂದೆ ಬರಬೇಕು, ನಮ್ಮ ಹಿಂದೆ ಫಾಲೋ ಮಾಡ್ಕೊಂಡು ಬರಬೇಕು, ಒಂದು ಒಳ್ಳೆ ಸಮಾಜ ಕಟ್ಟಬೇಕು ಅಂತ ರೀತಿಯಲ್ಲಿ ನಾವು ಬೆಳೆಸ್ಕೊಂಡು ಹೋಗಬೇಕು ಅಂತ ಕಾಣಿಸುತ್ತೆ. ಯಾವಾಗಲೂ the world will look at us the way we look at it ಅಂತ ಹೇಳ್ತೇವೆ. ಸಮಾಜ ಅನ್ನೋದು ಒಂದು ಕನ್ನಡಿ ಥರ, ನಾವು ಯಾವ ರೀತಿ ಅದನ್ನು ನೋಡ್ತೇವೆ ಅದು ರಿಫ್ಲೆಕ್ಟ್ ಆಗ್ತದೆ. It reflects our own images and attitudes ಅಲ್ವಾ. ನಾವು ನಗಾಡ್ಕೊಂಡು ಆತ್ಮಸ್ಥೈರ್ಯದಿಂದ ಕಾನ್ಫಿಡೆನ್ಸಿಂದ ನೋಡಿದಾಗ ಸಮಾಜ ಸಹ ಹಾಗೆ ನೋಡ್ತದೆ. ನಾವು ಹತ್ಕೊಂಡು ನಮಗೇನೇ ಆಗೋದಿಲ್ಲ, ನಾವು ಹತ್ ನಮಗೆ ಇನ್ಯಾವುದಕ್ಕೂ we are not afford to anything ಅಂತ ಅಂದ್ಕೊಂಡಾಗ ಸಮಾಜ ಎಷ್ಟು ಸಮಯ ನಮ್ಮ ಮುಂದೆ ಇರ್ತದೆ. ನಮ್ಮ ಫ್ಯಾಮಿಲಿ ಸಹ ನಮ್ಮನ್ನು ಬಿಟ್ಟು ಹೋಗ್ತದೆ ಕಣ್ಣೀರಾಗ್ತಾ ಇದ್ರೆ ಅಲ್ವಾ. ಒಂದೊಂದು ಸರ್ಜರಿಯಿಂದ ನನಗೆ ಟೈಮ್ ಹದಿನೈದು ನಿಮಿಷ ಕೊಟ್ಟಿದ್ರು ಅಷ್ಟೇ. ಒಂದೊಂದು ಸರ್ಜರಿ ಬಗ್ಗೆ ಹೇಳಬೇಕಾದ್ರೆ ಒಂದೊಂದು ಪುಟ ಬರಿಬೋದು, ಅಷ್ಟಿರ್ತದೆ. ಸೊ ಆದರೂ ಸಹ ಮೆಂಟಲಿ ಸ್ಟ್ರೆಂತ್ ಆದಾಗ, ಮೆಂಟಲಿ ಸ್ಟ್ರಾಂಗ್ ಆದಾಗ ಬಾಡಿಯಲ್ಲಿರೋ ನೋವೆಲ್ಲ ಮರ್ತೋಗ್ತದೆ, ನಾವು ಕಷ್ಟಪಡುವಂಥ ರೀತಿಯೆಲ್ಲ ಮರ್ತೋಗ್ತದೆ. ನಿಮ್ಮ ಜಾಬು, ನಿಮ್ಮ ಆಫೀಸಲ್ಲಿ ಏನೇ ಟೆನ್ಷನ್ಸ್ ಅದಿದ್ದರೂ ಸಹ ಮನೆ ಅಂತ ಒಂದು ಬಂದಾಗ ನಿಮ್ಮ ಕುಟುಂಬಕ್ಕೆ ನಾವು ಟೈಮ್ ಕೊಡಬೇಕು. ಯಾಕಂದರೆ ನಮ್ಮನ್ನು ನಂಬ್ಕೊಂಡಿರೋರು ನಮ್ಮ ಮನೇಲಿರ್ತಾರೆ, ಮಕ್ಕಳಾಗಲಿ, ತಾಯಿ ತಂದೆ ಆಗಲಿ, ಹೆಂಡತಿ ಗಂಡ ಆಗಲಿ, ಯಾರೇ ಆಗಲಿ ನಮ್ಮನ್ನು ನಂಬ್ಕೊಂಡಿದ್ದಾರೆ. ಆಫ್ಟರ್ ಆಲ್ ನಾವು ಯಾವುದಕ್ಕೆ ಸಂಪಾದನೆ ಮಾಡ್ತಾ ಇದ್ದೇವೆ? ನಮ್ಮ ಮಕ್ಕಳು ಚೆಂದ ಇರಲಿ, ಅವರಿಗೆ ಅದು ಇರಲಿ ಇದಿರಲಿ ಅಂತ ಚೆಂದ ಮಾಡಲಿ ಅಂತ ನಾವು ನಾವು ಪಟ್ಟಿದ್ದ ಕಷ್ಟ ನಮ್ಮ ಮಕ್ಕಳು ಪಡಬಾರ್ದು ಅಂತ ಅಂದ್ಕೊಳ್ತೀವಲ್ವ.
So instead of making properties to our children, ನಾವು ಯಾಕೆ ನಮ್ಮ ಮಕ್ಕಳನ್ನೇ ನೇಷನ್ ಪ್ರಾಪರ್ಟಿ ಮಾಡಬಾರ್ದು? ನಾನು ಅದನ್ನು ತುಂಬ ಇಷ್ಟಪಡ್ತೇನೆ. ಆ ರೀತಿಯಲ್ಲಿ ನಾವು ಬೆಳೆಸ್ಕೊಂಡು ಹೋದಾಗ, ನಮ್ಮನ್ನು ಫಾಲೋ ಮಾಡ್ಕೊಂಡು ಹೋದಾಗ ನಮ್ಮ ಕುಟುಂಬಕ್ಕೂ ಒಂದು ಅರ್ಥ ಇರ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ಒಂದು ಒಳ್ಳೆ ಸಮಾಜ ಕಟ್ತೇವೆ. We can prove that we are the best citizen of a country ಅಂತ ಅನ್ಕೋಬೋದು ನಾವು. ಆ ರೀತಿಯಲ್ಲಿ ನಾವು ಬಾಳಿ ಬದುಕಿದಾಗ, ದೇಶದಲ್ಲಿ ಯಾವುದೇ ಕೋಣೆಯಲ್ಲಿರಲಿ, ಆ ರೀತಿ ನಾವು ಬಾಳಿ ಬದುಕಿದಾಗ ಇವತ್ತಲ್ಲ ನಾಳೆ ದೇಶ ನಮ್ಮನ್ನು ಕಂಡುಹಿಡಿತದೋ, ದೇಶ ನಮ್ಮನ್ನು ಗುರುತು ಹಿಡಿತದೋ ಬೇಡ, ನಮ್ಮೊಳಗೆ ನಾವು ನಮ್ಮನ್ನು ಗುರುತು ಹಿಡ್ಕೊಳ್ತೇವೆ. ನಮ್ಮೊಳಗೆ ನಾವು ಒಬ್ಬ ಒಳ್ಳೆ ಕಂಪ್ಯಾರಿಸನ್ ಮಾಡ್ಕೊಳ್ತೇವೆ. We are compare to ourselves instead of comparing ourself to others ಅಂತ ಹೇಳ್ತೇವೆ. ನಮ್ಮನ್ನು ನಾವು ಕನ್ಫರ್ಮ್ ಮಾಡ್ಕೊಳ್ತೇವೆ. ನಮ್ಮಲ್ಲೇ ಒಬ್ಬ ಲೀಡರ್ ಇರ್ತಾನೆ. ಆ ಲೀಡ್ರನ್ನ ನಾವು ಓವರ್ಕಮ್ ಮಾಡಿದಾಗ ಮಾತ್ರ ನಮ್ಮ ಜೀವನ ಸಾರ್ಥಕ ಆಗ್ತದೆ. Thank you so much. God bless you all.
ಧನ್ಯವಾದಗಳು ಮ್ಯಾಮ್. ಕಲ್ಲಾಗು ಕಷ್ಟಗಳ ಮಳೆ ಸುರಿಯೆ ಅಂತ ಹೇಳ್ತಾರೆ. ಯಾವಾಗ ನಾವು ಒಳಗಿಂದ ಸ್ಟ್ರಾಂಗ್ ಆಗ್ತೀವಿ, ಸದೃಢರಾಗ್ತೀವಿ, ಆವಾಗ ಹೊರಗಿನ ಬಾಧೆ ನಮಗೆ ಖಂಡಿತ ಬಾಧಿಸೋದಕ್ಕೆ ಸಾಧ್ಯನೇ ಇಲ್ಲ. ಹುಳಿಪೆಟ್ಟು ಬಿದ್ದಾಗಲೇ ಅಲ್ವಾ ನಮ್ಮ ಕಲ್ಲು ಶಿಲೆ ಆಗೋದು. ಅದಕ್ಕೆ ನಮಗೆ ಇಲ್ಲಿ ಉದಾಹರಣೆಯಾಗಿ ನಿಂತಿದ್ದಾರೆ ಮಾಲತಿ ಹೊಳ್ಳ ಮ್ಯಾಮ್. ತುಂಬ ಧನ್ಯವಾದಗಳು. ಮಾನಸಿಕ ಆರೋಗ್ಯ ಯಾವ ರೀತಿ ಕಾಪಾಡ್ಕೊಳ್ಬೇಕು ಅನ್ನೋದನ್ನ ನಿಮ್ಮ ಜೀವನ ಶೈಲಿ, ನಿಮ್ಮ ಜೀವನದ ಒಂದು ಪ್ರಯಾಣದ ಮೂಲಕ ನಮಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು. ನಮ್ಮ ಮಾಲತಿ ಹೊಳ್ಳ ಅವ್ರನ್ನ ಸನ್ಮಾನಿಸೋದಕ್ಕೆ ಗಿರಿನಾರಾಯಣ್ ಸರ್, ಸೀನಿಯರ್ ಎಚ್ ಆರ್, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ಬರ್ಲಿ ಜೋರಾದ ಚಪ್ಪಾಳೆ ದಯವಿಟ್ಟು. ದಯವಿಟ್ಟು ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ಹೊಡೆದ್ರೆ ಈ ಸಾಧಕರಿಗೆ ನಾವು ಸಲ್ಲಿಸುವ ಗೌರವ ಅದಾಗಿರುತ್ತೆ. ಮತ್ತೊಮ್ಮೆ ಧನ್ಯವಾದಗಳು.